ಬರಲ್ಲ, ಹಂಗೆ ಹಿಂಗೆ ಅಂತೇಳಿ ನಿನ್ನೆ ಮಾಧ್ಯಮಗಳಲ್ಲಿ ಬಿಲ್ಡಪ್ ಕೊಟ್ಟಿದ್ದು ನೋಡಿದ್ರೆ ಎಲ್ಲ ನಿಂತೇ ಹೋಗ್ಬಿಡ್ತು, ಬ್ಯಾನ್ ಆಗ್ಬಿಡ್ತು ಅಂತೇಳಿ ಸುಮಾರು ಜನ ಎಲ್ಲ ಕೂಡ ತಿಳ್ಕೊಂಡ್ಬಿಟ್ಟಿದ್ದಾರೆ. ಈ ಮಾಧ್ಯಮಗಳಲ್ಲಿಗೆ ನ್ಯೂಸ್ ಏನಾದ್ರು ಇಲ್ದ ಹೋದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ನ್ಯೂಸ್ಗಳನ್ನ ತಂದು ಜನರ ದಿಕ್ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಸ್ನೇಹಿತರೆ. ನೋಡಿ, ಇನ್ನೂ ಕೂಡ ಅಧಿಕೃತವಾಗಿ ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಅದರಲ್ಲಿ ಯಾವುದೇ ರೀತಿಯಾಗಿ ಒಂದು ಅಧಿಕೃತವಾಗಿ ಲೆಟ್ರೇಟ್ ಮುಖಾಂತರವಾಗಿ ಮತ್ತೊಂದು ಬರೋ ತನಕ ನಾವು ಯಾವುದೇ ರೀತಿಯಾಗಿ ಬ್ಯಾನ್ ಆಗಿದೆ ಮತ್ತೊಂದು ಆಗಿದೆ ಅನ್ನೋದನ್ನು ಕೂಡ ನಾವು ಅನ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ಅದೆಲ್ಲ ಬರಬೇಕು. ಬಂದಂಥ ಸಂದರ್ಭದಲ್ಲಿ ಹಿಡ್ಕೊಂಡು ಇಲ್ಲ ಕಣಪ್ಪ ಬ್ಯಾನ್ ಆಗಿದೆ ನೋಡ್ರಪ್ಪ ಅಂತ ಹೇಳಿ ಈ ಥರ ತೋರಿಸಿದ್ರೆ ಏನೋ ಒಂದು ಲೆಕ್ಕಾಚಾರ. ಇವರು ನ್ಯೂಸ್ ಚಾನಲ್ಗಳಿಗೆ ಏನೋ ಒಂದು ನ್ಯೂಸ್ ಸಿಗ್ತದಂಥ ಸಂದರ್ಭದಲ್ಲಿ ಒಂಥರ ಇರೋಂಥ ನ್ಯೂಸನ್ನು ಅದನ್ನ ತಿರ್ಚಿ ಪುರ್ಚಿ ಏನೇನೋ ಮಾಡಿ ಜನರಿಗೆ ಒಂಥರ ಸಂದೇಶವನ್ನ ಕೊಡ್ತಾರೆ. ಎಲ್ಲ ನಮ್ಮ ಆಟೋ ಚಾಲಕರು ಎಲ್ಲರೂ ಕೂಡ ನಿನ್ನೆ ಕೇಳದಂಥ ಸಂದರ್ಭದಲ್ಲಿ ಸುಮಾರು ಜನ ನನಗೆ ಕಾಲ್ ಮಾಡಿಲ್ಲ, ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೋಯ್ತು ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ. ನಾನು ಒಂದೇನೆ ಹೇಳೋದು, ದಯಮಾಡಿ ಯಾರು ಕೂಡ ಸಂಭ್ರಮಾಚರಣೆಯನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಅಂದ್ರೆ ಅಧಿಕೃತವಾಗಿ ಇನ್ನೂ ಕೂಡ ಯಾವುದೇ ಆದೇಶ ಬಂದಿಲ್ಲ, ಕೋರ್ಟಲ್ಲಿ ಕೇಸ್ ಇದೆ. ಆ ಕೋರ್ಟಲ್ಲಿ ಇನ್ನೂ ಕೂಡ ವಾದ ವಿವಾದ ಎಷ್ಟು ವರ್ಷಗಳಿಂದ ನಡೀತಾ ಇದೆ ಅನ್ನೋದು ನಿಮಗೂ ಕೂಡ ಗೊತ್ತು. ಏನು ಮೊನ್ನೆನೂ ನಡೆದಂಥ ಸಂದರ್ಭದಲ್ಲಿ ಏನು ಬೈಕ್ ಟ್ಯಾಕ್ಸಿ ಪರವಾಗಿ ಲಾಯರ್ಗೆ ವಾದ ವಿವಾದ ಮಾಡಲಿಕ್ಕೆ ಅವಕಾಶ ಸಿಕ್ಕಿತ್ತು. ಈಗ ನಾಳೆ ನಡೆಯುವಂಥ ಇರಂಗಲ್ಲೂ ಕೂಡ ಏನು ಈ ಸಂಘಟನೆಗಳು, ಆಟೋ ಸಂಘಟನೆಗಳು ಇವ್ರು ಹಾಕಿರುವಂಥ ಒಂದು ಕೇಸಿಗೆ ಮತ್ತೊಬ್ಬರಿಗೆ ಇವರಿಗೆ ಒಂದು ಅವಕಾಶ ಸಿಗುತ್ತೆ. ಸಿಕ್ತಂಥ ಸಂದರ್ಭದಲ್ಲಿ ಮತ್ತೆ ಕರ್ನಾಟಕ ನೇಮಿಸಿದೆಯಲ್ಲ ಲಾಯರ್, ಅವರು ಕೂಡ ಒಂದು ಅವಕಾಶ ಸಿಗುತ್ತೆ. ಅವ್ರದ್ದು ಆದ್ಮೇಲೆ ಇನ್ನೂ ಕೂಡ ಫೈನಲ್ ಜಡ್ಜ್ಮೆಂಟು ಇನ್ನೂ 2 ತಿಂಗಳಾಗ್ಬೋದು, 1 ತಿಂಗಳಾಗ್ಬೋದು, ಅದರ ಇನ್ನೂ ಮುಂದಕ್ಕೆ ಹೋಗ್ಬೋದು, ಹೇಳೋಕ್ಕಾಗಲ್ಲ. ಅದನ್ನೆಲ್ಲ ನಾವು ನೀವು ಕೂಡ ಅನ್ಕೊಳ್ಬಾರ್ದು. ಈ ಮಾಧ್ಯಮಗಳಲ್ಲಿ ನೋಡ್ಕೊಂಡಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಹೇಳ್ತಾರೆ ಅಂತ ಅಂದ್ರೆ, ಏನು ಬೈಕ್ ಟ್ಯಾಕ್ಸಿ ಕಾನೂನು ಬಾಹಿರ, ಕಾನೂನು ಬಾಹಿರ ಅಂತ ಹೇಳಿ ಕೂಡ ಅವತ್ತಿಂದನೂ ಕೂಡ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಈಗ 11 ಜನರ ಕಮಿಟಿಯನ್ನ ಏನು ರಚನೆ ಮಾಡಿತ್ತು, ಅವರು ಹೈ ಪವರ್ ಕಮಿಟಿಯನ್ನ ಯಾವ್ಯಾವ ಅಂಶಗಳನ್ನ ಕೆಲವೊಂದು ಸರ್ಕಾರಕ್ಕೆ ಅಂತಂದ್ರೆ ಕೋರ್ಟಿಗೆ ಸಲ್ಲಿಸಿದ್ದಾರೆ, ಆ ಅಂಶಗಳನ್ನ ಮಾತ್ರ ಹೇಳಿರುವಂಥದ್ದು. ಈ ರೀತಿಯಾಗಿ ಸಾರ್ವಜನಿಕರಿಗೆ ಅನುಕೂಲ ಯಾವ ಥರ ಆಗ್ತದೆ, ಅನಾನುಕೂಲ ಯಾವ ಥರ ಆಗ್ತದೆ ಅಂತಂದ್ರೆ, ಆಹಾ ರಾಜ್ಯಗಳಿಗೆ ಯಾವ್ಯಾವ ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಆಹಾ ರಾಜ್ಯಗಳಿಗೆ ಹೋಗಿ ಅಲ್ಲಿ ತಿಳ್ಕೊಂಡು ಬಂದು ಆ ವರದಿಯನ್ನ ಕೊಟ್ಟಿದ್ದಾರೆ. ಅದರ ಕೆಲವೊಂದು ಅಂಶಗಳನ್ನು ಕೂಡ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ಸರ್ಕಾರಕ್ಕೆ ಆರ್ಥಿಕವಾಗಿ ಸರ್ಕಾರಕ್ಕೆ ಒಂದು ನಷ್ಟವನ್ನ ಉಂಟಾಗ್ತದೆ. ಯಾಕೆ ಅಂತಂದ್ರೆ ನೀವು ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಟ್ಟಂತ ಸಂದರ್ಭದಲ್ಲಿ BMTCಗಾಗಿರ್ಬೋದು, ಮೆಟ್ರೋಗಾಗಿರ್ಬೋದು, ಈ ಸುಮಾರು ಜನ ಎಲ್ಲ ಮೆಟ್ರೋ BMTCಗೆ ಜನ ಹೋಗ್ತಾರೆ. ನೀವೇನಾದ್ರು ಕೂಡ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಟ್ಟದಂತ ಸಂದರ್ಭದಲ್ಲಿ ಏನು <clears throat> ಎಲ್ಲರೂ ಜನರೆಲ್ಲರೂ ಕೂಡ ಬೈಕ್ ಟ್ಯಾಕ್ಸಿಯನ್ನು ಅವಲಂಬನೆ ಮಾಡ್ಕೊಂಡು ಹೋಗ್ತಾರೆ. ಯಾಕೆ ಅಂತಂದ್ರೆ ಕಮ್ಮಿ ರೇಟ್ ಕೊಡ್ತಾರೆ, ಮತ್ತೊಂದು ಮತ್ತೊಂದು ಬೇಗ ತಲುಪ್ಬೋದು ಅಂತ ಹಿತದೃಷ್ಟಿಯಲ್ಲಿ ಸಾರ್ವಜನಿಕರು ಯೋಚನೆ ಮಾಡ್ತಾರೆ. ಹಾಗಾಗಿ ಬೈಕ್ ಟ್ಯಾಕ್ಸಿಗೆ ಯಾವುದೇ ರೀತಿಯಾಗಿ ಪರ್ಮಿಷನ್ ಅನ್ನು ಕೊಡಬೇಡಿ ಅನ್ನೋದನ್ನು ಕೂಡ ಹೇಳ್ತಾರೆ. ಮತ್ತೆ ಸಾರ್ವಜನಿಕರಿಗೆ ಅಂತಂದ್ರೆ ಮಹಿಳೆಯರಿಗೆ ಯಾವುದೇ ರೀತಿಯಾಗಿ ಸುರಕ್ಷತೆ ಇಲ್ಲ, ಮತ್ತೊಂದಿಲ್ಲ, ಈ ರೀತಿಯಾಗಿ ಕೊಡಕ್ ಹೋಗ್ಬೇಡಿ. ಹಲವಾರು ಟ್ರಾಫಿಕ್ ಸಮಸ್ಯೆ ಉಂಟಾಗ್ತದೆ. ಅಂತಂದ್ರೆ ಬೆಂಗಳೂರು ನಗರದಲ್ಲಿ ಇದೇ ಈಗಲೇ ಅತಿ ಹೆಚ್ಚಾಗಿ ಟ್ರಾಫಿಕ್ ಸಮಸ್ಯೆ ಉಂಟಾಗ್ತಾ ಇದೆ.
ಏನಾದರೂ ಕೂಡ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಟ್ಟಂತ ಸಂದರ್ಭದಲ್ಲಿ ಸುಮಾರು ಜನ ಕೆಲ್ಸಕ್ಕೆ ಹೋಗೋರು ಬರೋರು ಎಲ್ಲರೂ ಕೂಡ ಟೂ ವೀಲರ್ ಇದೆ, ಅವರೆಲ್ಲರೂ ಕೂಡ ಸಾಯಂಕಾಲದ ಪೀಕ್ ಅವರಲ್ಲಿ ಡ್ಯೂಟಿ ಮಾಡುವಂಥವ್ರು ಸುಮಾರು ಜನ 2 ಅವರ್ 3 ಅವರ್ ಪೀಕ್ ಅವರ್ ನಾನ್ ಪೀಕ್ ಅವರಲ್ಲಿ ಡ್ಯೂಟಿ ಮಾಡಿದಂಥ ಸಂದರ್ಭದಲ್ಲಿ ಟ್ರಾಫಿಕ್ಕು ಯಾವ ರೀತಿಯಾಗಿ ಜಾಸ್ತಿ ಆಗುತ್ತೆ ಮತ್ತೊಂದು ಅಂತಂದು ಊಹೆ ಕೂಡ ಮಾಡ್ಕೊಡೋಕ್ಕಾಗಲ್ಲ. ಈಗಲೇ ಸುಮಾರು ಜನ ಸಾರ್ವಜನಿಕರಿಗೆ ಟ್ರಾಫಿಕಲ್ಲಿ ಬೇಸತ್ತು ಹೈರಾಣಾಗಿದ್ದಾರೆ. ಇದಕ್ಕೆಲ್ಲ ಪರ್ಮಿಷನ್ ನಾವು ಕೊಟ್ಬಿಟ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗ್ತದೆ ಅನ್ನೋದನ್ನ ಕೆಲವೊಂದು ಅಂಶಗಳನ್ನ ಅದನ್ನ ಹೈಲೈಟ್ ಮಾಡಿ ಕೋರ್ಟಿಗೆ ಸಲ್ಲಿಕೆ ಮಾಡಿರುವಂಥದ್ದು. ಕಾದು ನೋಡೋಣ ಯಾವ ರೀತಿಯಾಗಿ ಆಗ್ತದೆ ಇಲ್ವಾ ಅಂತ ಹೇಳಿ. ಬೈಕ್ ಟ್ಯಾಕ್ಸಿ ಎಲ್ಲ ಹುಡುಗರೆಲ್ಲ ಹೇಳುವಂಥದ್ದು, ಇಲ್ಲ ನಾವು ಇದರಿಂದನೇ ಜೀವನ ಮಾಡ್ಕೋತಾ ಇದ್ದೀವಿ, ನಮ್ಮ ಹೊಟ್ಟೆ ಮೇಲೆ ಹೊಡಿಬಾರ್ದು, ಈ ರೀತಿಯಾಗಿ ನಮಗೆ ಒಳ್ಳೆ ಅನುಕೂಲ ಇದೆ, ನಮ್ಮ ನೆಚ್ಚಿ ಕುಟುಂಬಗಳಿದೆ, ನಾವು ಕೂಡ ನಿರ್ವಹಣೆ ಮಾಡಬೇಕು ಅಂತ ಹೇಳಿ ಒಂದು ಕಡೆ ಬೈಕ್ ಟ್ಯಾಕ್ಸಿಯವರು ಅನ್ಕೊ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಆಟೋ ಚಾಲಕರು ಎಲ್ಲರೂ ಕೂಡ ಇಲ್ಲ, ನಮ್ಮ ಬೈಕ್ ಟ್ಯಾಕ್ಸಿ ಬಂದ ತಡಕಿನ ನಮ್ಮ ಬಿಗ್ನೆಸ್ ಇಲ್ಲ, ಮತ್ತೊಂದು ಈ ರೀತಿಯಾಗಿ ಸಮಸ್ಯೆಗಳಾಗಿದೆ, ಹಾಗಾಗಿ ಬೈಕ್ ಟ್ಯಾಕ್ಸಿ ನಿಲ್ಲೇಬೇಕು ಅಂತ ಹೇಳಿ ಒಂದು ಪಟ್ಟನ್ನು ಇಟ್ಕೊಂಡಿದ್ದಾರೆ. ಸಚಿವರು ರಾಮಲಿಂಗಾರೆಡ್ಡಿ ಹೇಳೋ ಪ್ರಕಾರ ಇಲ್ಲ, ಬೈಕ್ ಟ್ಯಾಕ್ಸಿಗೆ ಯಾವುದೇ ರೀತಿಯಾಗಿ ನಾವು ಪರ್ಮಿಷನ್ ಅನ್ನು ಕೊಡ್ಸಲ್ಲ, ಮತ್ತೊಂದು ಕೊಡ್ಸಲ್ಲ ಅಂತ ಒಂದು ದಿಟ್ಟ ಒಂದು ನಿರ್ಧಾರವನ್ನ ಮಾಡಿದ್ದಾರೆ. ಇವೆಲ್ಲ ಅಂಶಗಳನ್ನ ನೋಡಿದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಯಾವ ರೀತಿಯಾಗಿ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ, ಇವೆಲ್ಲ ಅಂಶಗಳನ್ನ ನೋಡಿದ್ರೆ ಬೈಕ್ ಟ್ಯಾಕ್ಸಿ ನಿಲ್ಲೋದಂತೂ ಪಕ್ಕಾ ಅನ್ನೋದನ್ನ ಎಲ್ಲ ಮೂಲಗಳು ಹೇಳ್ತಾ ಇದೆ. ಅದು ಕೋರ್ಟಲ್ಲಿ ಇರೋದ್ರಿಂದ ಇನ್ನೂ ಅಧಿಕೃತವಾಗಿ ನಮಗೆ ಲೆಟ್ರೇಡ್ ಮುಖಾಂತರ ಇದು ಕಾನೂನು ಬಾಹಿರ, ಇನ್ನ ಮೇಲೆ ಪರ್ಮಿಷನ್ ಇಲ್ಲ ಕರ್ನಾಟಕದಲ್ಲಿ ಅಂತ ಹೇಳೋ ಒಂದು ಲೆಟರ್ನ ಕೊಟ್ಟಂತ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಒಂದು ಇದಾಗ್ತದೆ. ಈಗಲೇ ನಾವಿನ್ನೂ ಏನೂ ಬರೋಕ್ಕಾಗಿಲ್ಲ, ಸುಮಾರು ಜನ ಸಂಭ್ರಮಾಚರಣೆ ಮತ್ತೊಂದು ಎಲ್ಲ ಮಾಡ್ತಾ ಇದ್ರ. ಈ ಹಿಂದೆ ಆಟೋ ಚಾಲಕರೆಲ್ಲರೂ ಕೂಡ ಏನು ಪಟಾಕಿ ಹೊಡೆಯುವಂಥದ್ದಾಗಿರ್ಬೋದು, ಮತ್ತೊಂದು ಬೈಕ್ ಟ್ಯಾಕ್ಸಿ ನಿಂತು ಹೋಗ್ಬಿಡ್ತು ಮತ್ತೊಂದು ಅಂತ ಹೇಳ್ತೀರಾ. ಯಾವುದೇ ರೀತಿಯಾಗಿ ಖುಷಿ ಪಡೋವಂಥದ್ದು ಹೋಗ್ಬಿಡಿ. ಇಲ್ಲಿ ಅಂತಂದ್ರೆ ವರದಿಯನ್ನು ಸಲ್ಲಿಕೆ ಮಾಡಿರೋದ್ರಿಂದ ಕೋರ್ಟು ಆಲ್ಸಿ ಪಾಲ್ಸಿ ವಾದ ವಿವಾದಗಳು ಎರಡು ಕಡೆಗೂ ಇರುತ್ತೆ. ಅಂತಂದ್ರೆ ಸರ್ಕಾರದ ವಕೀಲರಿಗೂ ಇರುತ್ತೆ, ಏನು ಅಗ್ರಿಗೇಟರ್ ಸಂಸ್ಥೆಗಳಿಂದ ನೇಮಕ ಆಗಿರುವಂತಹ ಲಾಯರ್ಗೂ ಇರುತ್ತೆ, ಮತ್ತೆ ಸಂಘಟನೆಗಳಿರುವಂತಹ ಸಲ್ಲಿಕೆ ಮಾಡಿರುವಂತದ್ದು ಅವ್ರಿಗೂ ಕೂಡ ವಾದ ವಿವಾದ ಇರುತ್ತೆ, ಮತ್ತೆ ಸಾರ್ವಜನಿಕರು ಕೂಡ ಹಾಕಿರುವಂತಹ ಒಂದು ಕೇಸು ಕೂಡ ಇರುತ್ತೆ ವಾದ ವಿವಾದ. ಇವೆಲ್ಲನೂ ಕೂಡೀಕರಿಸಿ ಫೈನಲ್ ಜಡ್ಜ್ಮೆಂಟ್ ಏನ್ ಬರ್ತದೆ ಅದೆಲ್ಲನೂ ಕಾದು ನೋಡೋಣ. ಇಲ್ಲಿ ಒಬ್ರು ಹೊಟ್ಟೆ ಮೇಲೆ ಹೊಡೆದು ಒಬ್ರಿಗೆ ಇದು ಮಾಡುವಂಥದ್ದಲ್ಲ, ನೋಡೋಣ. ಆ ವೃತ್ತಿಗಳಿಗೆ ಈಗ ನಾವು ಆಟೋ ಓಡಿಸ್ತಾ ಇದೀವಿ, ಕೆಲವರು ಬೈಕ್ ಟ್ಯಾಕ್ಸಿಯನ್ನ ಮಾಡ್ತಾ ಇದ್ದಾರೆ, ಕೆಲವರು ಕ್ಯಾಬನ್ನ ಓಡಿಸ್ತಾ ಇದ್ದಾರೆ. ಆ ಒಂದು ಕ್ಯಾಟಗರಿ ಸಂಬಂಧಪಟ್ಟಂತ ಉದ್ಯೋಗಗಳನ್ನ ಅರಸ್ಕೊಂಡು ಎಷ್ಟೋ ಜನ ಯುವಕರು ಹೋಗಿ ಅವರವರ ದುಡಿಮೆಗಳನ್ನ ಮಾಡ್ಕೋತಾ ಇದ್ದಾರೆ. ಆದ್ರೆ ರಾಜ್ಯದಲ್ಲಿ ಕಾನೂನು ಬಾಹಿರ ಯಾವ್ದಿದೆ ಅಂತಂದ್ರೆ ಅದು ಇದ್ರೆ ಅದನ್ನ ಬೇಕಾದ್ರೆ ಬ್ಯಾನ್ ಮಾಡ್ಲಿ, ಮತ್ತೊಂದು ಮಾಡ್ಲಿ, ನಮಗೇನೋ ಇದಿಲ್ಲ. ಆದ್ರೆ ಎಲ್ಲರ ಒಂದು ಸಮತೂಕವಾಗಿ ಒಂದು ನ್ಯಾಯ ಬರ್ಲಿ ಅನ್ನೋದು, ಕೋರ್ಟಿನ ತೀರ್ಮಾನ ಬರ್ಲಿ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ನಮ್ಮೆಲ್ಲ ಚಾಲಕರ ಪರವಾಗಿ, ಹಾಗೆ ಬೈಕ್ ಟ್ಯಾಕ್ಸಿಯವರ ಪರವಾಗಿ ಎಲ್ಲರಿಗೂ ಕೂಡ, ಅಂತಂದ್ರೆ ಇಲ್ಲಿ ಪರ ವಿರೋಧ ಯಾರ್ದು ಇಲ್ಲ, ಎಲ್ಲರೂ ಕೂಡ ಜೀವನ ಮಾಡಲಿಕ್ಕೆ ಬಂದಿರುವಂಥದ್ದು. ಇಲ್ಲಿ ಯಾರು ಒಬ್ಬರನ್ನ ಓಲೈಕೆ ಮಾಡ್ಕೊಂಡು ಮಾತಾಡುವಂಥದ್ದಲ್ಲ, ಇನ್ನೊಬ್ರನ್ನ ಓಲೈಕೆ ಮಾಡ್ಕೊಳ್ಳೋವಂಥದ್ದಲ್ಲ. ಈಗ ಎಲ್ಲರೂ ಕೂಡ ಅಂತಂದ್ರೆ ನೋಡೋಣ, ಕಾನೂನು ಅದನ್ನ ಯಾವ ರೀತಿಯಾಗಿ ಮಾಡುತ್ತೆ, ಅದಕ್ಕೆ ಎಲ್ಲರೂ ಕೂಡ ನಾವು ಎಲ್ಲರೂ ಕೂಡ ತಲೆ ಬಾಗ್ಬೇಕಾಗ್ತದೆ. ನೋಡೋಣ, ಕಾದು ನೋಡ್ಬಿಡೋಣ. ಹಾಗಾಗಿ ಈ ವಿಚಾರಗಳನ್ನ ಮುಟ್ಟಿಸುವಂತ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇನೆ ಸ್ನೇಹಿತರೆ. ಹಾಗಾಗಿ ವಿಡಿಯೋವನ್ನ ಮಾಡಿದ್ದೇನೆ. ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನೋಡಿ, ನಾಳೆ ಮತ್ತೆ ಕೋರ್ಟ್ ಇದೆ, ಅದರಲ್ಲಿ ಏನಾಗ್ತದೆ ಮತ್ತೆ ಏನು ಆಗ್ತದೆ ಅನ್ನೋದನ್ನ ಕೂಡ ವಾದ ವಿವಾದಗಳನ್ನು ನಾಳೆಗೆ ನಾನು ತಿಳಿಸ್ಕೊಡ್ತೇನೆ. ಹಾಗಾಗಿ ಈ ವಿಡಿಯೋವನ್ನು ನೋಡತಕ್ಕ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.